ಪೆರತೊಂದು ಬಾಳ ನೀನಾಳ್ವ ಸಾಹಸವೇಕೆ? ಹೊರೆ ಸಾಲದೆ ನಿನಗೆ ಪೆರರ್ಗೆ ಹೊಣೆವೋಗೆ? ಮರದಿ ನನೆ ನೈಜದಿಂದರಳೆ ಸೊಗವೆಲ್ಲರ್ಗೆ, ಸೆರೆಮನೆಯ ಸೇಮವೇ ಮಂಕುತಿಮ್ಮ.
ಇಂದಿನ ಕಗ್ಗದಲ್ಲಿ ಗುಂಡಪ್ಪನವರು ಈ ಇನ್ನೊಬ್ಬರ ಜೀವನದಲ್ಲಿ ಮೂಗು ತೂರಿಸುವ ಒಂದು ಸ್ವಭಾವದ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದಾರೆ. ಎಷ್ಟೋ ಸಲ ನಾವು ಕೆಲವರಿಗೆ ಒಳ್ಳೇದಾಗ್ಲಿ ಅಂತಲೇ ಸಲಹೆಗಳು ಕೊಡ್ತಾ ಇರ್ತೀವಿ ನಾವು. ಆದರೆ ಈ ಸಲಹೆಗಳು ಕೆಲವೊಂದು ಸಲ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಹೇಗೆ ಅಂತಂದರೆ ಅವರಿಗೆ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ, ನೀ ಹೀಗೆ ಮಾಡಬೇಕು, ನಿರ್ಬಂಧವನ್ನು ಹೇರ್ಲಿಕ್ಕೆ ಶುರು ಮಾಡ್ತೀವಿ, ನೀ ಹಾಗೆ ಮಾಡೋದು ತಪ್ಪು, ಹೀಗೆ ಮಾಡಿದ್ರೆ ಸರಿ ಅಂತ. ಅದು ತುಂಬ ಕಷ್ಟ ಆಗತ್ತೆ ಅಂತ ಇಲ್ಲಿ ಹೇಳ್ತಾರೆ. ಯಾರಿಗೆ ಅಂದರೆ ಇನ್ನೊಬ್ಬ ಸಲಹೆಗಳನ್ನು ತೆಗೆದುಕೊಳ್ತಿರ್ತಾನಲ್ಲ ಅವನಿಗೆ ಕಷ್ಟ ಆಗತ್ತೆ ಅಂತ. ಈ ಸಲಹೆಗಳು ಸಲಹೆಗಳ ರೂಪದಲ್ಲೇ ಇರಬೇಕು ಅಂತ, ಅದು ಕಂಟ್ರೋಲ್ ಮಾಡಲಿಕ್ಕೆ ಹೋಗಬಾರ್ದು ಅಂತ. ಹೇಗಪ್ಪ ಅಂತಂದರೆ ಒಂದು ಹೂವು ಅದು ಸಹಜವಾಗಿ ಅರಳಿದ್ರೆ ಮಾತ್ರ ಅದರ ಒಂದು ಸೌಂದರ್ಯ ನಮಗೆ ಸೊಗಸು. ಅದೇ ನಾವು ಅದನ್ನು ಒತ್ತಾಯಪೂರ್ವಕವಾಗಿ ಅರಳಿಸಿಕ್ ಹೋದರೆ ಅದು ಸರಿಯಾಗಲ್ಲ. ಅದನ್ನೇ ಇಲ್ಲಿ ಹೇಳ್ತಾರೆ. ಈ ತುಂಬ ಸಜೆಷನ್ ತಗೊಂಡು ತಗೊಂಡು ಅಥವಾ ನಿರ್ಬಂಧದಲ್ಲಿ ಬದುಕಿದವನಿಗೆ ಹೇಗಪ್ಪ ಅಂತಂದರೆ ಒಂದು ಜೈಲಲ್ಲಿ ಬದುಕಿರೋ ಥರ ಅನ್ಸಕ್ಕೆ ಶುರು ಆಗುತ್ತೆ. ಜೈಲಲ್ಲಿ ಬದುಕೋದಷ್ಟು ಸುಲಭ ಇಲ್ಲ ತಾನೆ, ಸೆರೆಮನೆಯ ಜೀವನ ಹೇಗಿರುತ್ತೆ, ಸೊ ಆ ರೀತಿ ಅವನಿಗೆ ಅನ್ಸಕ್ಕೆ ಶುರು ಆಗುತ್ತೆ ಅಂತ. ಅದರಿಂದ ಇನ್ನೊಬ್ಬರನ್ನ ಕಂಟ್ರೋಲ್ ಮಾಡಲಿಕ್ಕೆ ಹೋಗೋದು ಬೇಡ, ನಮ್ಮ ಜೀವನವನ್ನು ನಾವು ಚೆನ್ನಾಗಿ ನಡ್ಸ್ಕೊಂಡು ಹೋಗೋಣ ಅಂತ ಇಲ್ಲಿ ಹೇಳ್ತಾರೆ. ನಮಸ್ಕಾರಗಳು.